ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಾಗಿ ಎಲ್ಲರಿಗೂ ಗಣೇಶ್ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಜನ ಸಲಹೆ ಜೊತೆಗೆ ತಮ್ಮ ಅನುಭವವನ್ನು ಕೂಡ ವ್ಯಕ್ತಪಡಿಸಿಕೊಂಡ್ರು. ಜಿಲ್ಲಾಧಿಕಾರಿಯವರು, ಜಿಲ್ಲಾ ರಕ್ಷಣಾಧಿಕಾರಿಯವರು ಮುನ್ನಾಲೋಚನೆಯನ್ನು ಇಟ್ಕೊಂಡು ಇವತ್ತು ಸಭೆಯನ್ನು ಕರೆದಿರ್ತಕ್ಕಂಥ ನಾನು ವೈಯಕ್ತಿಕವಾಗಿ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಅವ್ರಿಗೆ ಮಾತಾಡಿದಾಗ ಅವರು ಶಿವಮೊಗ್ಗ ಭದ್ರಾವತಿಯಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಬಹಳಷ್ಟು ಸಭೆ ಸಮಾರಂಭಗಳನ್ನು ಮಾಡಿ ಸಭೆಗಳನ್ನು ಮಾಡ್ಕೊಂಡು ಶಾಂತಿ ಯಾವ ಥರ ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಭೆಗಳನ್ನು ಮಾಡಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳನ್ನು, ಎಲ್ಲ ಪದಾಧಿಕಾರಿಗಳನ್ನು ಕರೆಸ್ಕೊಂಡು ನಮ್ಮ ಜವಾಬ್ದಾರಿ ಏನು ಅಂತಲೂ ಕೂಡ ಅವರು ಮನದಟ್ಟು ಆಗುವ ರೀತಿಯಲ್ಲಿ ಸಭೆಗಳನ್ನು ಮಾಡಿದ್ದಾರೆ. ಬಂಧು ಮಿತ್ರರೇ, ನಮ್ಮ RS ಸಂಘದ ಮಾನ್ಯ ಸಂಘಟಕರು ಮಾತಾಡಬೇಕಾದ್ರೆ ರಮೇಶ್ ಅಣ್ಣನವರು ಅವರು ಒಂದು ಸಂದೇಶನೂ ಕೂಡ ಹೇಳಿರ್ತಕ್ಕಂಥದ್ದು. ನಾನು ಈ ಸಭೆಯಲ್ಲಿ ತಾವೆಲ್ಲರೂ ಕೂಡ ನಾವು ವಿಭಿನ್ನವಾದ ಧರ್ಮಗಳನ್ನು ಪಾಲಿಸ್ತಾ ಇದ್ದೀವಿ. ಯಾವುದೇ ಧರ್ಮ ಇರಲಿ, ಇನ್ನೊಂದು ಧರ್ಮಕ್ಕೆ ದ್ವೇಷ ಮಾಡುವಂತ ಎಲ್ಲೂ ಕೂಡ ಹೇಳಲ್ಲ. ಹಿಂದೂನೂ ಹೇಳಲ್ಲ, ಇಸ್ಲಾಮು ಹೇಳಲ್ಲ. ಇಸ್ಲಾಮಿನ ಏಕೈಕ ಮುಖ್ಯ ಉದ್ದೇಶ ಅಂದರೆ ಶಾಂತಿ, ಪ್ರೀತಿ, ಸೌಹಾರ್ದತೆ, ನೆಮ್ಮದಿಯನ್ನ ಸಾರುವ ಧರ್ಮ ಅಂದ್ರೆ ಇಸ್ಲಾಂ ಧರ್ಮ. ಅದೇ ನಿಟ್ಟಿನಲ್ಲೂ ಕೂಡ ಬಸವಣ್ಣನೂ ಕೂಡ ಅದೇ ತತ್ವ ಸಿದ್ಧಾಂತವನ್ನು ಇಡೀ ದೇಶಕ್ಕೆ ಸಾರಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಮಾನವರು, ಮತ್ತೆ ನಾವು ಮಾನವರು ಅಂತ ಒಪ್ಕೋಬೇಕು. ನಾವು ಹುಟ್ಟಿದ್ ನಾವು ಗಂಡು ಹೆಂಡ ಅಂತ ಹುಡ್ತೀವಿ ಅಷ್ಟೇ. ನಮ್ಮ ತಂದೆ ತಾಯಿಯವರು ಯಾವ ಧರ್ಮವನ್ನು ಪಾಲಿಸ್ತಾ ಇರ್ತಾರೋ ಅದನ್ನೇ ನಾವು ಮುಂದುವರಿಸ್ಕೊಂಡು ಹೋಗ್ಕೊಂಡು ಇಸ್ಲಾಂ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿ ನಾವು ಪಾಲಿಸ್ತಾ ನಮ್ಮ ಜೀವನನ ಸಾಗಿಸ್ತಾ ಇರ್ತೀವಿ. ನೋಡಿ, ಎಂಥ ಒಂದು ಒಳ್ಳೆ ಮಾತು ಕೂಡ ಯಾರೋ ನಮ್ಮ ಯುವಕರು ಹೇಳಿದ್ರು. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಒಟ್ಟೊಟ್ಟಿಗೆ ಹಿಂದಿನ ವರ್ಷನೂ ಅದೇ ತರ ಬಂತು, ಈ ಸಲ ಒಂದು ದೇವರು ಕೂಡ ನಮಗೊಂದು ಸಂದೇಶ ಕೊಡ್ತಾ ಇದ್ದಾನೆ. ಸಮಾಜ ಸಂಕಷ್ಟದಲ್ಲಿದೆ, ತಾವು ಯಾರು ಕೂಡ ಹೊಡೆದಾಡ್ಕೋಬೇಡಿ, ಹಿಂದೂ ಮುಸಲ್ಮಾನ್ ಎರಡು ನನ್ನ ಎರಡು ಕಣ್ಣಿದ್ದಂಗೆ, ಎಲ್ಲ ಒಟ್ಟೊಟ್ಟಾಗಿ ಹಬ್ಬ ಆಚರಣೆಗಳನ್ನು ಮಾಡ್ಕೊಂಡು ಹೋಗಿ ನೆಮ್ಮದಿಯನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ದೇವರನ್ನು ಕೂಡ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಅದನ್ನ ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿರ್ತಕ್ಕಂಥ ವಿಷಯ. ನನ್ನ ಒಂದು ವಿನಂತಿ, ಹಿಂದೆ ಎಂಥದೇ ದುರ್ಘಟನೆ ಆಗಲಿ ಅದನ್ನ ಪುನರ್ರಚನೆ ಮಾಡ್ಕೊಳ್ಳೋದಿಲ್ಲಿ, ಅದನ್ನ ಜ್ಞಾಪಕ ಮಾಡ್ಕೊಳ್ಳೋದಿಲ್ಲಿ ದಯವಿಟ್ಟು ಮಾಡ್ಕೊಳ್ಬೇಡಿ. ನಮ್ಮ ಧರ್ಮದಲ್ಲಿ ಕೂಡ ನಾನು ಇಸ್ಲಾಂ ಧರ್ಮವನ್ನು ಪಾಲಿಸ್ತಾ ಇರ್ತಕ್ಕಂಥವ್ರು ಮುಸ್ಲಿಂ ಆಗಿರೋದ್ರಿಂದ ನಮ್ಮ ಧರ್ಮದಲ್ಲಿ ಕೂಡ ಬಹಳ ಕಟ್ಟುನಿಟ್ಟಾಗಿ ಸತ್ತ ಮೇಲೆ 3 ದಿವಸ ಆದ್ಮೇಲೆ ಅವ್ರನ್ನ ಜ್ಞಾಪಿಸ್ಕೊಳ್ಬೇಡಿ, ನಾನು ಅವನಿಗೆ ಈ ಪ್ರಪಂಚದಾಗ ಕಳ್ಸ್ಕೊಂಡಿದ್ದೀನಿ, ನಾನು ಕರ್ಸ್ಕೊಂಡಿದ್ದೀನಿ, ಅವನು ಜ್ಞಾಪಿಸ್ಕೊಂಡಿದ್ದೆ, ಅವನ್ನೇ ಜ್ಞಾಪಿಸ್ಕೊಳ್ತಾ ಹೋಗ್ಬೇಡ್ರಿ ಅಂತಾನು ಕೂಡ ಅಂತ ಒಂದು ದೊಡ್ಡ ಸಂದೇಶ ಕೊಟ್ಟಿರ್ತಕ್ಕಂಥವ್ರು. ದುರ್ಘಟನೆನೂ ಕೂಡ ಹಿಂದೆ ಏನಾಗಿದೆ ಅದನ್ನ ಜ್ಞಾಪಿಸ್ಕೋಬಾರ್ದು. ಜ್ಞಾಪಿಸ್ಕೊಂಡು ಏನಾದರೂ ಪುನರ್ರಚನೆ ಮಾಡಿದ್ರೆ ಅದನ್ನು ಕೂಡ ಒಂದು ಪ್ರಚೋದನೆಗೆ ಕಾರಣ ಆಗುತ್ತೆ ಅಂತಾನು ಕೂಡ ನನ್ನ ಒಂದು ಅನುಭವದ ಮಾತುಗಳ ಹೇಳಕ್ಕೆ ಇಷ್ಟಪಡ್ತೇನೆ. ಹಿಂದೆ ಆಗಿದ್ದೆಲ್ಲ ಮರೆತು ಬಿಡಿ, ಮುಂದೆ ಆಗೋದನ್ನ ಯಾವ ತರಹ ಇದನ್ನ ತಡೆಗಟ್ಟಬೇಕು, ಮುಂದೆ ಪ್ರೀತಿ ವಿಶ್ವಾಸದಿಂದ ಹೋಗ್ಬೇಕು, ಎರಡೂ ಹಬ್ಬಗಳನ್ನ ಶಾಂತಿ. ಹಾಗಾಗಿ ನಾವೆಲ್ಲರೂ ಕೂಡ ಯುವಕರು, ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲರೂ ಕೂಡ ಪ್ರೀತಿಯಿಂದ ನಾವು ಇರೋಣ. ಈ ಹಬ್ಬಗಳನ್ನ ನಮ್ಮ ಬಹಳ ಒಳ್ಳೆಯ ಜಾಮಿಯಾ ಮಸೀದಿ ಸಮಿತಿಯವರು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಹಳಷ್ಟು ಮುಖಂಡರು ಜಿಲ್ಲಾಧಿಕಾರಿಯನ್ನ ಸಂಪರ್ಕ ಮಾಡಿ ನಮ್ಮ ಈದ್ ಒಂದು ದಿವಸ ಆಚರಣೆ ಮಾಡ್ತೀವಿ, ಮೆರವಣಿಗೆ ಇನ್ನೊಂದು ದಿವಸ ಆಚರಣೆ ಮಾಡ್ತೀವಿ ಅಂತ ಬಹಳ ಉಪಯುಕ್ತ ಆದ ಸಲಹೆ ಮತ್ತು ತೀರ್ಮಾನವನ್ನು ಕೊಟ್ಟಿದ್ದಾರೆ. ನಾನು ಕೂಡ ಅದನ್ನು ಬೆಂಬಲಿಸ್ತಾ, ಎಲ್ಲೂ ಕೂಡ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೈಗಂಬರ್ ಅವರು ನಡೆ ನಾವು ಇಡೀ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಬೇಕಾಗಿರ್ತಕ್ಕಂಥವ್ರು. ಅದೇ ನಿಟ್ಟಿನಲ್ಲಿ ಈ ನಾಡಿನಲ್ಲಿ ಬಸವಣ್ಣ ಹುಟ್ಟಿದ್ದೇ ಒಂದು ನಮ್ಮ ದೇಶದ ಒಂದು ಪುಣ್ಯ ಅಂತ ಹೇಳ್ತಾ, ಅವ್ರು ಕೊಟ್ಟಿರ್ತಕ್ಕಂಥ ಸಂದೇಶನೂ ಕೂಡ ನಾವು ಇವತ್ತು ತೋರಿಸ್ಬೇಕಾಗಿದೆ. ಗಣೇಶ ಹಬ್ಬನೂ ಈದ್ ಮಿಲಾದ್ ಹಬ್ಬನೂ ಎರಡೂ ಕೂಡ ನೆಮ್ಮದಿಯಿಂದ ಆಚರಿಸೋಣ ನಿಮಗೆಲ್ಲರಿಗೂ ಹೇಳ್ತಾ, ಇನ್ನೊಮ್ಮೆ ನಿಮಗೆಲ್ಲರಿಗೂ ಶುಭ ಆಗಲಿ, ಹಬ್ಬದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.